ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಕೋರ್ತಾ, Sardar Vallabhbhai Patel ಅವರ ನೂರೈವತ್ತನೇ ಜಯಂತಿಯ ಅಂಗವಾಗಿ ಭಾರತ ಸರ್ಕಾರ ಸುಮಾರು ಎರಡು ತಿಂಗಳ ಕಾಲ ಈ ಒಂದು Sardar at one fifty ಏಕತಾ ಮಾರ್ಚ್ ಅಂತೇಳಿ ಹೇಳಿ ಕೇಂದ್ರ ಸರ್ಕಾರದ ಒಂದು ಇನಿಷಿಯೇಟಿವನ್ನು ಈ ತಿಂಗಳ ಆರನೇ ತಾರೀಕು ಮನ್ಸುಖ್ ಮಾಂಡವ್ಯ ಅವರು, ಕೇಂದ್ರ ಯುವಜನ ಮತ್ತು ಕ್ರೀಡಾ ಸಚಿವರು, ಈ ಒಂದು ಅಭಿಯಾನಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಇದು ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ಭಾರತೀಯ ಜನತಾ ಪಾರ್ಟಿ ಒಂದು ಜವಾಬ್ದಾರಿಯುತ ರಾಜಕೀಯ ಪಕ್ಷವಾಗಿ ಈ ಒಂದು ಅಭಿಯಾನದಲ್ಲಿ ಸರ್ಕಾರದ ಜೊತೆ ಸಹಭಾಗಿತ್ವದಲ್ಲಿ ಕೆಲಸ ಮಾಡುವಂಥದ್ದು ಮಾಡ್ತಿದ್ದೀವಿ. ಈ ಕಾರ್ಯಕ್ರಮ ಕೇಂದ್ರ ಸರ್ಕಾರದ ಕಾರ್ಯಕ್ರಮವಾಗಿರುತ್ತೆ. ಸುಮಾರು ಐನೂರೈವತ್ತಕ್ಕೂ ಹೆಚ್ಚು ಪ್ರಾಂತ್ಯಗಳನ್ನು ಒಗ್ಗೂಡಿಸಿದಂಥ ಹೆಮ್ಮೆ ಮತ್ತು ಶ್ರೇಷ್ಠತೆ Sardar Vallabhbhai Patel ಅವರಿಗೆ ಸೇರತಕ್ಕಂಥದ್ದು. ನಾವು ಜರ್ಮನಿಯಲ್ಲಿ ನೋಡಿದ್ದೀವಿ, ಎಂಟು ಪ್ರಾವಿನ್ಸಸ್ನ ಒಟ್ಟು ಮಾಡಿದಂಥ ಮನುಷ್ಯನ ಇಡೀ ವಿಶ್ವದಲ್ಲಿ ಯಾವ ರೀತಿಯಾಗಿ ಬಿಂಬಿಸೋಂಥ ಕೆಲಸವನ್ನು, ಅಂದರೆ ಸಹಜವಾಗಿ ಅದೊಂದು ದೊಡ್ಡ ಸಾಧನೆ ಅನ್ನೋ ರೀತಿಯಲ್ಲಿ ಇಡೀ ಜಗತ್ತು ಬಿಂಬಿಸ್ತು. ಆದರೆ ಯಾವ ಕಾರಣಕ್ಕೆ ಅನ್ನೋದು ಗೊತ್ತಿಲ್ಲ, ಈಗಿನ ಜನ್ರೇಷನ್ನಿನ ಯುವ ಪೀಳಿಗೆಗಂತೂ ಐನೂರ ಐವತ್ತಕ್ಕೂ ಹೆಚ್ಚು ಪ್ರಾಂತ್ಯವನ್ನು ಒಗ್ಗೂಡಿಸಿದಂಥ Sardar Vallabhbhai Patel ಅವ್ರ ಬಗ್ಗೆ ಮಾಹಿತಿ ತಲುಪೋದಕ್ಕೆ ಎಲ್ಲೋ ಸರ್ಕಾರಗಳು ಎಡವಿದೆ ಅನ್ನುವಂಥದ್ದು ಸಾಮಾನ್ಯ ಜನರ ಒಂದು ಭಾವನೆ. ಅದನ್ನು ಸರಿಪಡಿಸೋದಕ್ಕೆ ಅಂತ ಹೇಳಿದ್ರೂ ತಪ್ಪಾಗಲಾರ್ದು, ಅಥವಾ ಅವರ ವಿಚಾರಗಳನ್ನು ಇಡೀ ಯುವ ಸಮುದಾಯಕ್ಕೆ ತಿಳಿಸುವ ಮೂಲಕ ಜಾಗೃತವಾಗಿ ಯುವ ಸಮೂಹವನ್ನು ಮಾಡಬೇಕು ಅನ್ನೋ ಕಲ್ಪನೆಯನ್ನಿಟ್ಕೊಂಡು ಕೇಂದ್ರ ಸರ್ಕಾರ ಈ ಒಂದು ಏಕತಾ ಮಾರ್ಚನ್ನು ಕೈಗೊಂಡಿದೆ. ಇದು ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ, ಇಡೀ ದೇಶದ ಎಲ್ಲ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪಾದಯಾತ್ರೆಯನ್ನು ಮಾಡೋದ್ರ ಮೂಲಕ ಪ್ರಾರಂಭ ಆಗುತ್ತೆ. ಅದಾದ ನಂತರ ಎರಡನೇ ಹಂತ ನಮಗೆ ರೋಡ್ ಯಾತ್ರಾ ಮೂಲಕ ಮಧ್ಯದಲ್ಲಿ ಸೇರೋವಂಥದ್ದಾಗುತ್ತೆ. ಕೊನೆಯದಾಗಿ ನಮಗೆ ನ್ಯಾಷನಲ್ ಪಾದಯಾತ್ರೆ ಆಗುತ್ತೆ. ನಾನು ಆ ವಿಚಾರಗಳಿಗೆ ಕೊನೆಯದಾಗಿ ಬರ್ತೀನಿ. ನಿಮಗೆ ಆ ಸ್ವರೂಪ ಏನು, ಏನು ಉದ್ದೇಶ ಅನ್ನೋದನ್ನು ನಾನು ನಿಮಗೆ ಮೊದಲು ತಿಳಿಸ್ತಾ, ಆರನೇ ತಾರೀಕು ಮನ್ಸುಖ್ ಮಾಂಡವ್ಯ ಅವರು ಉದ್ಘಾಟನೆ ಮಾಡಿದ ನಂತರ ನಮ್ಮಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮತ್ತು ಸ್ಪರ್ಧೆಗಳನ್ನು ಆಯೋಜನೆ ಮಾಡಬೇಕು ಅಂತೇಳಿ ಹೇಳಿ ಕೇಂದ್ರ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಉದಾಹರಣೆಗೆ ಪ್ರಬಂಧ ಸ್ಪರ್ಧೆಗಳಿಂದ ಹಿಡಿದು ಯುವ ಸಮೂಹ ನಡೆಸ್ತಾ ಇರುವಂಥ ರೀಲ್ಸ್ಗಳಿಗೆ ಯಾವ ರೀತಿಯಾಗಿ Sardar Vallabhbhai Patel ಅವರ ಏನು ಒಂದು ಸಾಧನೆಗಳಿದೆ ಅದ್ರ ಬಗ್ಗೆ ವಿಚಾರವನ್ನು ತಿಳಿಸುವಂಥ ರೀಲ್ಸ್ಗಳು ಮಾಡೋದ್ರ ಮೂಲಕ ಯುವ ಸಮೂಹವನ್ನು ಈ ಒಂದು ಸಾಧನೆಯೆಡೆ ಕರೆತು ಹೋಗೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದನ್ನು ಮೈ ಭಾರತ್ ಪೋರ್ಟಲ್ ಮೂಲಕ ಇದನ್ನು ಪಾರದರ್ಶಕವಾಗಿ, ಅಂದರೆ ಎಲ್ಲರನ್ನ ಒಳಗೆ ಸೇರಿಸ್ಕೊಂಡು ಮಾಡೋ ಅಂಥದ್ದನ್ನು ಯಾವುದೇ ಪಕ್ಷ ಅಥವಾ ಜಾತಿ ಅಥವಾ ಧರ್ಮವನ್ನು ಮೀರಿ ಎಲ್ಲರನ್ನ ಇನ್ಕ್ಲೂಸಿವ್ ಆಗಿ ತೆಗೆದುಕೊಂಡು ಹೋಗೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಅಂತೇಳಿ ಹೇಳಿ ಕೇಂದ್ರದ ಸಚಿವರು ತಿಳಿಸಿದ್ದಾರೆ. ಅದ್ರ ಜೊತೆಗೆ ಯುವ ನಾಯಕರ ಕಾರ್ಯಕ್ರಮದಂಥ ಸ್ಪರ್ಧೆಗಳು ಕೂಡ ಈ ಒಂದು ಕಾರ್ಯಕ್ರಮಗಳಲ್ಲಿ ಒಳಗೊಂಡಿರುತ್ತೆ. ಮುಂದುವರೆದು ನವೆಂಬರ್ ಇಪ್ಪತ್ತೈದರವರೆಗೆ, ಅಕ್ಟೋಬರ್ ಮೂವತ್ತೊಂದರಿಂದ ನವೆಂಬರ್ ಇಪ್ಪತ್ತೈದರವರೆಗೆ ಪ್ರತಿ ವಿ ಲೋಕಸಭಾ ಕ್ಷೇತ್ರದಲ್ಲಿ ಎಂಟರಿಂದ ಹತ್ತು ಕಿಲೋಮೀಟರ್ ದೂರವನ್ನು ಪಾದಯಾತ್ರೆ ಮೂಲಕ ಇಡೀ ಜನಸಮೂಹ ತೆರಳಬೇಕು ಅಂತೇಳಿ ಹೇಳಿ ಒಂದು ಯೋಜನೆಯನ್ನು ಸಿದ್ಧಪಡಿಸಿದ್ದಾರೆ. ಅದರಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಲೋಕಸಭಾ ಸದಸ್ಯರನ್ನು ಒಳಗೊಂಡಂತೆ, ಶಾಸಕರನ್ನು ಒಳಗೊಂಡಂತೆ ಎಲ್ಲ ಜನಪ್ರತಿನಿಧಿಗಳನ್ನು ಈ ಪಾದಯಾತ್ರೆಯಲ್ಲಿ ಜೋಡಿಸ್ಕೊಳ್ಳೋಂಥ ಕೆಲಸವನ್ನು ಮಾಡೋವಂಥದ್ದಾಗುತ್ತೆ. ಅದ್ರ ಜೊತೆಯಾಗಿ ನಮಗೆ ಚರ್ಚಾ ಸ್ಪರ್ಧೆಗಳಿಂದ ಹಿಡಿದು ಅವರ ಜೀವನ ಮತ್ತು ಆದರ್ಶಗಳ ಕುರಿತು ವಿಚಾರ ಸಂಕಿರಣಗಳನ್ನು ಮತ್ತು ಸಮಾಜದಲ್ಲಿ ಏನು ಅವರು ಉಕ್ಕಿನ ಮನುಷ್ಯ ಅಂತೇಳಿ ಹೇಳಿ ಕರ್ಸ್ಕೊಳ್ತಾರೆ, ಅದಕ್ಕೆ ಮುಖ್ಯವಾದ ಕಾರಣ ಏನು ಅನ್ನೋದ್ರ ಬಗ್ಗೆನೂ ಜನಸಾಮಾನ್ಯರಿಗೆ ತಿಳಿಸುವಂಥ ಕೆಲಸ ಆಗಬೇಕು. ಅವರು ಒಬ್ಬ ರೈತ ನಾಯಕನಾಗಿ ರೈತ ಹೋರಾಟದ ಮೂಲಕ ಸಾಮಾಜಿಕ ಜೀವನಕ್ಕೆ ಬಂದಂಥದ್ದು. ಅದೇ ಕಾರಣಕ್ಕೆ ನಾವು ಎಲ್ಲರೂ ಗಮನಿಸಿರ್ಬೋದು, ಕೇವಡಿಯಲ್ಲಿ ಅವರು ಏನೊಂದು ಪ್ರತಿಮೆ ನಿರ್ಮಾಣ ಆಯಿತು, ಇಡೀ ದೇಶದ ಎಲ್ಲ ಭಾಗಗಳಿಂದ ಏನು ಮಣ್ಣನ್ನು ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡಿದ್ವಿ. ಅದೇ ರೀತಿ ರೈತರು ಉಪಯೋಗಿಸುವಂಥ ಸಲಕರಣೆಗಳ ಕಬ್ಬಣವನ್ನು ತೆಗೆದುಕೊಂಡೋಗಿ ಅಲ್ಲಿ ಶೇಖರಣೆ ಮಾಡೋಂಥ ಕೆಲಸ ಮಾಡಿದ್ರು. ಅದರ ಹಿನ್ನೆಲೆ ಏನು ಅಂತೇಳಿ ಹೇಳಿದರೆ, ಒಂದು ರೈತರ ಹಿನ್ನೆಲೆಯಿಂದ ಹೋರಾಟದಿಂದ ಬಂದಿರುವಂಥ ವ್ಯಕ್ತಿ ಸಮಾಜವನ್ನು ಯಾವ ರೀತಿಯಾಗಿ ನಿರ್ಮಿಸುವಲ್ಲಿ ಮತ್ತು ಅದನ್ನು ಒಗ್ಗೂಡಿಸುವಲ್ಲಿ ತಮ್ಮ ಶ್ರಮ ಇತ್ತು ಅನ್ನೋದ್ರ ಬಗ್ಗೆ ಈ ಯುವ ಸಮೂಹಕ್ಕೆ ತಿಳಿಸುವಂಥ ಕೆಲಸವನ್ನು ಈ ಸರ್ದಾರ್ ಅಟ್ ಒನ್ ಫಿಫ್ಟಿ ಅನ್ನೋ ಕಾರ್ಯಕ್ರಮದಲ್ಲಿ ಮಾಡೋವಂಥದ್ದನ್ನು ಸರ್ಕಾರ ಕೈಗೆತ್ಕೊಂಡಿದೆ. ಅದ್ರ ಜೊತೆಯಾಗಿ ಈ ಸಂದರ್ಭದಲ್ಲಿ ಒಂದು ಒಂದೂವರೆ ತಿಂಗಳು ನಡೆಯುವಂಥ ಈ ಅವಧಿಯಲ್ಲಿ ಸ್ವದೇಶಿ ಮೇಳಗಳನ್ನು ಕೂಡ ಹೆಮ್ಮೆಯಿಂದ ನಾವು ಸ್ವದೇಶಿ ಎಂಬ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳೋದ್ರ ಜೊತೆಯಾಗಿ ನಾವು ಸ್ವದೇಶಿ ಮೇಳಗಳನ್ನು ಆಯೋಜನೆ ಮಾಡಬೇಕು ಅನ್ನೋ ಒಂದು ಕೇಂದ್ರ ಸರ್ಕಾರದ ಯೋಚನೆ ಇದೆ. ಅದಕ್ಕೂ ಕೂಡ ನಾವೆಲ್ಲರೂ ಈ ರಾಜ್ಯದಲ್ಲಿ ಬೇರೆ ಬೇರೆ ಲೋಕಸಭಾ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಯೋಗ ಮತ್ತು ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡಬೇಕು ಅಂತೇಳಿ ಹೇಳಿ ಅಪೇಕ್ಷೆ ಇದೆ. ಅದ್ರ ಜೊತೆ ಯುವಕರ ಪಾಲ್ಗೊಳ್ಳಿಕೆ ಭಾಳ ಮುಖ್ಯವಾಗಿರುತ್ತೆ. ಆ ನಿಟ್ಟಿನಲ್ಲಿ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳನ್ನು, ಶಾಲಾ ವಿದ್ಯಾರ್ಥಿಗಳನ್ನ ಜೋಡಿಸ್ಕೊಳ್ಳೋವಂಥ ಕೆಲಸವನ್ನು ಮಾಡ್ತಿದ್ದೀವಿ. ಅದೇ ರೀತಿ ಮಾಲ್ಗಳಲ್ಲಿ, ಶಾಪಿಂಗ್ ಕಾಂಪ್ಲೆಕ್ಸ್ಗಳಲ್ಲಿ ಬೀದಿ ನಾಟಕಗಳ ಏನಿರುತ್ತೆ ಆ ರೂಪದಲ್ಲಿ ಅವರ ಮನಸ್ಸನ್ನು ಸೆಳೆಯುವಲ್ಲಿ ಕೂಡ ಆ ಒಂದು ಹೊಸ ಪ್ರಯತ್ನಕ್ಕೆ ಕೂಡ ಸರ್ಕಾರ ಯೋಚನೆ ಮಾಡಿದೆ. ಆ ಯೋಜನೆಗೆ ನಾವು ಕೂಡ ಜೋಡಿಸ್ಕೊಳ್ಳೋವಂಥ ಕೆಲಸವನ್ನು ಮಾಡ್ತಿದ್ದೀವಿ. ವಿಕಸಿತ ಭಾರತ ಏನು ಕಲ್ಪನೆಯನ್ನು ಇಟ್ಕೊಂಡು ಮೋದಿಯವರು ಎರಡು ಸಾವಿರದ ನಲವತ್ತೇಳರ ಇಸ್ವಿಗೆ ನಮ್ಮ ಭಾರತವನ್ನು ವಿಶ್ವದಲ್ಲೇ ಒಂದು ಪ್ರಥಮ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಕಲ್ಪನೆ ಏನಿದೆ, ಆ ಕಲ್ಪನೆಗೆ ಬುನಾದಿಯನ್ನು ಹಾಕ್ಕೊಟ್ಟಿರುವಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ಯಾವ ರೀತಿಯಾಗಿ ನಮ್ಮ ಇಡೀ ಭಾರತವನ್ನು ಒಗ್ಗೂಡಿಸುವಲ್ಲಿ ಶ್ರಮವಹಿಸಿದ್ರು, ಆ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು, ಅಂದರೆ ಲೋಕಲ್ಲಾಗಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಹೊಸ ಹೊಸ ವಿಚಾರಗಳನ್ನ ಕಲ್ಪಿಸಿಕೊಂಡು ಅದನ್ನು ಅನುಕರಣೆ ಮಾಡೋ ನಿಟ್ಟಿನಲ್ಲೂ ಕೂಡ ಒಂದು ಅವಕಾಶವನ್ನು ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಪ್ರತಿ ಜಿಲ್ಲೆಗೂ ಕೂಡ ಒಂದು ಸ್ಪರ್ಧೆಯನ್ನು ಮಾಡೋದ್ರ ಮೂಲಕ ಆ ಸ್ಪರ್ಧೆಯಲ್ಲಿ ವಿಜೇತರಾದಂಥ ಐದು ಜನ ಯುವಕರಿಗೆ ನಮ್ಮ ನ್ಯಾಷನಲ್ ಪಾದಯಾತ್ರೆಗೆ ಪಾಲ್ಗೊಳ್ಳುವಂಥ ಅವಕಾಶವನ್ನು ಕೂಡ ಕೊಟ್ಟಿರ್ತಾರೆ. ಮೊದಲನೇದಾಗಿ ಲೋಕಸಭಾ ವ್ಯಾಪ್ತಿಯಲ್ಲಿ ಇಪ್ಪತ್ತೈ ಮೂವತ್ತೊಂದನೇ ತಾರೀಕಿಂದ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿಂದ ನವೆಂಬರ್ ಇಪ್ಪತ್ತೈದನೇ ತಾರೀಕು ತನಕ ನಡೆಯುತ್ತೆ. ಅದಾದ ನಂತರ ಯಾ ಪ್ರತಿ ಜಿಲ್ಲೆಯಿಂದ ಐದು ಜನ ಯುವಕರನ್ನು ಯಾವ ವಿವಿಧ ಸ್ಪರ್ಧೆಗಳಿಂದ ವಿಜೇತರಾದಂಥವ್ರನ್ನ ಮತ್ತು ಸಾಧನೆ ಮಾಡಿರುವಂಥ ಯುವಕರ ತಂಡವನ್ನು ನಮ್ಮ ರೋಡ್ ಜರ್ನಿ ಏನು ನಾಲ್ಕು ಸ್ಥಳಗಳಲ್ಲಿ ಡೆಲ್ಲಿ, ಜೈಪುರ್, ನಾಗ್ಪುರ, ಮುಂಬೈ ನಾಲ್ಕು ಕಡೆ ಈ ಯುವಕರ ತಂಡ ಹೋಗಿ ಸೇರ್ಪಡೆ ಆಗುತ್ತೆ. ಬಹುಶಃ ನಮ್ಮದು ಮುಂಬೈ ಅಥವಾ ನಾಗ್ಪುರಕ್ಕೆ Karnataka ದ ಅವಕಾಶ ಸಿಗ್ಬೋದು. ನಾವು ಅಲ್ಲೋಗಿ ಜಾಯ್ನ್ ಆಗೋದ್ರ ಮೂಲಕ ಅಲ್ಲಿಂದ ನಾವು ಕರಮ್ಸದ್ ಏನು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಹುಟ್ಟೂರಾದ ಕರಮ್ಸದ್ಗೆ ಹೋಗಿ ತಲುಪುವಂಥ ಕೆಲಸ ಆಗುತ್ತೆ. ಅಲ್ಲಿಂದ ನೂರೈವತ್ತು ಕಿಲೋಮೀಟರ್ಗಳ ಏನು ನ್ಯಾಷನಲ್ ಪಾದಯಾತ್ರೆ ಇದೆ, ಆ ಪಾದಯಾತ್ರೆ ನವೆಂಬರ್ ಇಪ್ಪತ್ತಾರರಿಂದ ಡಿಸೆಂಬರ್ ಆರನೇ ತಾರೀಕು ತನಕ ಇಡೀ ದೇಶದ ಎಲ್ಲ ಯುವ ಸಮೂಹ ಒಂದು ಕಡೆ ಸೇರಿ ಅಲ್ಲಿಂದ ಆ ಪಾದಯಾತ್ರೆಯನ್ನು ಆಯೋಜನೆ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ನಾನು ಮಾಧ್ಯಮದ ಸ್ನೇಹಿತರಲ್ಲಿ ವಿನಂತಿಯನ್ನು ಮಾಡ್ತೀನಿ, ಈ ಒಂದು ಪಾದಯಾತ್ರೆಗೆ ನಿಮ್ಮೆಲ್ಲರ ಸಹಕಾರ ಮತ್ತು ಇದ್ರ ಬಗ್ಗೆ ವಿಶೇಷವಾಗಿ ಸಾರ್ವಜನಿಕರಲ್ಲಿ ಒಂದು ಅರಿವನ್ನು ಮೂಡಿಸ್ಲಿಕ್ಕೆ ನೀವು ಕೂಡ ಸಹಕಾರವನ್ನು ನೀಡಬೇಕು ಅಂತೇಳಿ ಹೇಳಿ ವಿನಂತಿಯನ್ನು ಮತ್ತು ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದೇ ಪಕ್ಷದ ಅಡಿಯಲ್ಲಿ ಈ ಕಾರ್ಯಕ್ರಮ ಇರೋದಿಲ್ಲ, ಸೆಂಟ್ರಲ್ ಗೌರ್ಮೆಂಟಿನ ಒಂದು ಅಭಿಯಾನ ಆಗಿರುತ್ತೆ. ಎಲ್ಲ ಅಧಿಕಾರಿಗಳನ್ನು ಜೋಡಿಸ್ಕೊಂಡು ಮಾಡೋವಂಥ ಕೆಲಸ ಇರುತ್ತೆ. ಇದರಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಜೊತೆಯಾಗಿ ಹೋಗೋದ್ರ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರು ಕೂಡ ಜೊತೆ ಇರ್ತಾರೆ. ಅನೇಕ ಬೇರೆ ಬೇರೆ ರಾಜಕೀಯ ಪಕ್ಷಗಳನ್ನು ಕೂಡ ಈ ಒಂದು ದೇಶದ ಅಖಂಡತೆ ಮತ್ತು ಐಕ್ಯತೆಗೆ ಕಾರಣೀಭೂತರಾದಂಥ Sardar Vallabhbhai Patel ಅವರನ್ನು ಎಲ್ಲವನ್ನ ಮೀರಿ, ಜಾತಿಯನ್ನು ಮೀರಿ, ಧರ್ಮವನ್ನು ಮೀರಿ, ಪಕ್ಷವನ್ನು ಮೀರಿ ನಡೆಯುವಂಥ ಕಾರ್ಯಕ್ರಮ ಆಗಿರುತ್ತೆ ಅನ್ನೋದನ್ನು ಮತ್ತೊಮ್ಮೆ ನಿಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ.